ಸಂಸದರಾಗಿ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬುಧವಾರ ಶಿರಸಿಯ ಮಾರಿಕಾಂಬಾ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು.
ಮಾರಿಕಾಂಬಾ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಮಾಧ್ಯಮಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದ ಸಂಸದ ಕಾಗೇರಿ, ಜನರ ಜೊತೆಗಿನ ಒಡನಾಟವೇ ಅತ್ಯಂತ ಖುಷಿ. ಜನರ ಭಾವನೆಗೆ ಸ್ಪಂದಿಸುವ ಅವಕಾಶ ಲಭ್ಯವಾಗುತ್ತಿರುವುದು ಶಕ್ತಿ ಕೊಟ್ಟಿದೆ. ಜನರ ಧ್ವನಿಯಾಗಿ ಕೆಲಸ ಮಾಡುವ ಅವಕಾಶ ಲಭಿಸಿದೆ. ದಿನದ ರಿಪೋರ್ಟ್ ಕಾರ್ಡ್ ಜನರ ಎದುರು ಇದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಪಕ್ಷದ ಸಂಘಟನೆಯ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದೇನೆ. ಜನತೆಗೆ ಪ್ರತಿದಿನದ ಮಾಹಿತಿ ನೀಡುತ್ತಾ ಪಾರದರ್ಶಕ, ವಿಶ್ವಾಸಪೂರ್ಣ ಚಟುವಟಿಕೆ ಕಾರ್ಯ ಮಾಡಿದ್ದೇನೆ. ಅಧಿಕಾರಿಗಳು, ಕೇಂದ್ರದ ಸಚಿವರು ಕೂಡ ಸ್ಪಂದಿಸಿದ್ದಾರೆ. ರೈಲ್ವೆ ಯೋಜನೆಗೂ ಆದ್ಯತೆ ನೀಡಿದ್ದೇನೆ ಎಂದರು. ಹಿಂದಿನಿಂದ ಇದ್ದ ರೈಲ್ವೆ ಕನಸು ಈಡೇರಲಿದೆ. ಅಂಕೋಲಾ ಹುಬ್ಬಳ್ಳಿ ರೈಲು ಮಾರ್ಗದ ಕುರಿತು ರೈಲ್ವೆ ಬೋರ್ಡ್ಗೆ ಡಿಪಿಆರ್ ಈಗ ಕಳುಹಿಸಲಾಗಿದೆ. ತಾಳಗುಪ್ಪ ಹುಬ್ಬಳ್ಳಿ ಅಂತಿಮ ಸರ್ವೆ ಮಾಡಲಾಗುತ್ತಿದೆ. ಧಾರವಾಡ ಕಿತ್ತೂರು ಬೆಳಗಾವಿ ಮಾರ್ಗದ ಸಭೆ ಕೂಡ ನಡೆದಿದೆ. ಭೂಸ್ವಾಧೀನ ನಡೆದಿದೆ ಎಂದು ಹೇಳಿದರು.
3,37,000ಕ್ಕಿಂತ ಹೆಚ್ಚು ಮತದಿಂದ ಇಡೀ ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಿಂದ ಗೆದ್ದಂಥ ಕ್ಷೇತ್ರ ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಕಿತ್ತೂರು ಖಾನಾಪುರ ಒಳಗೊಂಡಂಥ ಈ ಕ್ಷೇತ್ರ ಅನ್ನೋದಕ್ಕೆ ಹೆಗ್ಗಳಿಕೆಗೆ ಕಾರಣ ಆಯಿತು. ನಾನು ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರು ಈ ಎಲ್ಲ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೋ ಅವರೆಲ್ಲ ಸ್ಮರಿಸ್ಕೊಳ್ತೀನಿ. ಅವರಿಗೆಲ್ಲ ಮತ್ತೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ನಾನು ಅದರ ವಿಶ್ಲೇಷಣೆಯನ್ನು ಮತ್ತೆ ಮಾಡೋದಿಲ್ಲ. ಆದರೆ ನಮ್ಮ MLAಗಳು, ನಮ್ಮ MLCಗಳು, ನಮ್ಮ ಮಾಜಿ ಶಾಸಕರುಗಳು, ಪಕ್ಷದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಹಂತದಲ್ಲಿ ನಮ್ಮ ಬೂತ್ ಮಟ್ಟದ ಹಂತ ಕಾರ್ಯಕರ್ತರಿಂದ ಹಿಡಿದು ಎಲ್ಲ ಹಂತದಲ್ಲಿಯೂ ಸಹ ಅವರು ಕೆಲಸ ಮಾಡಿರೋದ್ರ ಪರಿಣಾಮ ಈ ಅಂತರದಿಂದ ನಮಗೆ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಾನು ನನ್ನ ಮೇಲಿರುವಂಥ ಜವಾಬ್ದಾರಿ.
ರಾಷ್ಟ್ರೀಯ ಹೆದ್ದಾರಿಯ ಭಟ್ಕಳ ಕಾರವಾರ ತನಕದ ಸಮಸ್ಯೆಯನ್ನು ಸ್ಥಳದಲ್ಲಿ ಇದ್ದು ಬಗೆಹರಿಸುವ ಪ್ರಯತ್ನ ಮಾಡಿದ್ದೇನೆ. ಮೂರು ಕಡೆ ಅಂಡರ್ ಪಾಸ್ ಮಾಡಲಾಗಿದೆ. ಎರಡು ಸೇತುವೆ ಆಗುತ್ತಿದೆ. ಪೂರ್ಣವಾಗಲು ಅವಕಾಶ ಬೇಕಾಗುತ್ತದೆ ಎಂದರು. 11 ವರ್ಷದ ಮೋದಿ ಸರ್ಕಾರದ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಜೂನ್ 9ರಿಂದ 21ರ ತನಕ ಸಂಕಲ್ಪ ಸೇ ಸಿದ್ಧಿ ಅಭಿಯಾನ ಪಂಚಾಯತ್ ತನಕ ನಡೆಯಲಿದೆ. ಉಳಿದ ಅಭಿವೃದ್ಧಿ ಕಾರ್ಯ ಮಾಡಲಾಗುತ್ತಿದೆ. ಕುಮಟಾ ಶಿರಸಿ ಮಾರ್ಗದಲ್ಲಿ ಕೂಡ ಸಮಸ್ಯೆ ಇದ್ದೇ ಇದೆ. ಅದರ ಮಧ್ಯದಲ್ಲಿ ಒಳ್ಳೆಯದು ಮಾಡುವ ಕಾರ್ಯ ನಡೆದಿದೆ. ಶಿರಸಿ ಹಾವೇರಿ ಮಾರ್ಗದ ಅರಣ್ಯ ಅನುಮತಿ ಕೂಡ ಸಿಕ್ಕಿದೆ ಎಂದರು.
ನಡೀತಾ ಇದೆ.
ಇದಲ್ಲದೆ ಇನ್ನು ನಾನು ಅನೇಕ ರೈಲ್ವೆಗಳನ್ನು ಅನೇಕ ಕಡೆಗಳಲ್ಲಿ ಸ್ಟಾಪ್ ಕೊಡಿಸಿರೋದಿದೆ. ಪಂಢರಾಪುರಕ್ಕೆ ವಿಶೇಷ ರೈಲು ಬಿಡಿಸಿರುವಂಥ ವಿಷಯಗಳಿದೆ ಮತ್ತು ರೈಲ್ವೆ ಸುಧಾರಣೆ ದೃಷ್ಟಿಯಿಂದ ಸಾಕಷ್ಟು ಪ್ರಯತ್ನಗಳನ್ನು, ಯೋಜನೆಗಳನ್ನು ಮಾಡಿದ್ದಿದೆ. ವಿಶೇಷವಾಗಿ ಕೊಂಕಣ್ ರೈಲ್ವೆದು ಅದರದ್ದೇ ಆದಂಥ ಅನೇಕಾರು ಸಮಸ್ಯೆಗಳಿದೆ. ಯಾಕೆಂದರೆ ಅದೊಂದು ನಿಗಮ ಅಂತ ಮಾಡಿಕೊಂಡಿದ್ದರಿಂದ ಅದರದ್ದೇ ಆದ ಸಮಸ್ಯೆಗಳು ಅನೇಕ ಇದ್ದೇ ಇದೆ. ಆದರೆ ನಾನು ಅದಕ್ಕೆ ಬಳಕೆದಾರರ ಸಮಿತಿಯ ನಾನು ಸದಸ್ಯನೂ ಸಂಸದನಾಗಿ ಕರ್ನಾಟಕದಿಂದ ನಾನು ಮೆಂಬರ್ ಇದ್ದೇನೆ ಅದರೊಳಗೆ. ಅದರ ಸಭೆಯಲ್ಲಿಯೂ, ಗೋವಾದಲ್ಲಿ ನಡೆದಂಥ ಸಭೆಯಲ್ಲಿಯೂ ಭಾಗಿಯಾಗಿದ್ದೆ. ನಮಗೆ ಕೊಂಕಣ್ ರೈಲ್ವೆಯ ಚಿತ್ರಣವನ್ನು ಬದಲು ಮಾಡಬೇಕು ಅನ್ನುವಂತಹ ಒಂದು ಇಚ್ಛಾಶಕ್ತಿ ಬಲವಾಗಿ.
ಅತಿ ಹೆಚ್ಚು ಮತಗಳನ್ನು ಮತದಾರರು ಕೊಟ್ಟು ಜವಾಬ್ದಾರಿ ಹೆಚ್ಚಿಸಿದ್ದಾರೆ. ನನ್ನ ಜವಾಬ್ದಾರಿ ಜೊತೆಗೆ ಅಧಿಕಾರಿಗಳ ಜವಾಬ್ದಾರಿ ಕೂಡ ಇದೆ ಎಂದ ಕಾಗೇರಿ, ಭಾರತ್ ಸಂಚಾರ್ ನಿಗಮದ 2Gಯಿಂದ 4G 150 tower ಆಗಿದೆ. 250 ಮಂಜೂರಾದ ಟವರ್ನಲ್ಲಿ 75 ಟವರ್ ಆರಂಭಿಸಲಾಗಿದೆ. 100ಕ್ಕೆ ಅರಣ್ಯ ಅನುಮತಿ ಬೇಕಿದೆ. ಹಳೆ ಟವರ್ಗೆ ಬ್ಯಾಟರಿ ಸಮಸ್ಯೆ ಬಗೆಹರಿಸಲು 50 ಬ್ಯಾಟರಿ ಬದಲಾವಣೆಗೆ ಬಂದಿದೆ. ಕರೆಂಟ್ ಹೋದರೆ ಸಿಗ್ನಲ್ ಸಮಸ್ಯೆ ಬಗೆಹರಿಸಲಾಗುತ್ತಿದೆ. ಗೋಕರ್ಣ, ಬನವಾಸಿ ಅಭಿವೃದ್ಧಿಗೆ ಆದ್ಯತೆ. ಶಿರೂರು ಗುಡ್ಡ ಕುಸಿತದಲ್ಲಿ ನೊಂದವರಿಗೂ ಬೇಕು. ಡಬಲ್ ಇಂಜಿನ್ ಸರ್ಕಾರ ಇದ್ದಿದ್ದರೆ ಇನ್ನಷ್ಟು ಅಭಿವೃದ್ಧಿಗೆ ವೇಗ ಸಿಗುತ್ತಿತ್ತು ಎಂದರು.
ಪೂಜೆಯನ್ನು ಸಲ್ಲಿಸಿ ಈಗ ನಮ್ಮ ದೀನ್ ದಯಾಳ್ ಭವನ, ನಮ್ಮ BJPಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ಸೇರಿದ್ದೇವೆ. ನಮ್ಮ ಜಿಲ್ಲಾಧ್ಯಕ್ಷರು ಒಳಗೊಂಡಂತೆ ವೇದಿಕೆ ಮೇಲಿರುವಂಥ ಎಲ್ಲ ಪ್ರಮುಖರು ಹಾಗೂ ಪತ್ರಿಕಾಗೋಷ್ಠಿಯಲ್ಲಿರುವಂಥವರಿಗೆಲ್ಲರಿಗೂ ನಾನು ಸ್ವಾಗತಿಸಿ ಮತ್ತು ಕೃತಜ್ಞತೆಯನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾನು ಈ ಒಂದು ವರ್ಷದ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೇನೆ. ನಾವೆಲ್ಲ ಜೊತೆ ಸೇರಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಸಂಸದ್ನಾಗಿ ಒಂದು ವರ್ಷ ಸಾಗಿ ಬಂದ ಹೆಜ್ಜೆಯ ಅವಲೋಕನ. ಈ ಹಿನ್ನೆಲೆಯಲ್ಲಿ ಒಂದು ಸಂಕ್ಷಿಪ್ತವಾದ ಒಂದು ಕಿರುಚಿತ್ರಣವನ್ನು ನಿಮ್ಮ ಮುಂದೆ ಇಡೋದಕ್ಕೆ ನಾನು ಬಯಸ್ತಾ ಇದ್ದೇನೆ. 18ನೇ ಲೋಕಸಭೆ ಚುನಾವಣೆ.
ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಎನ್ಎಸ್ ಹೆಗಡೆ ಕರ್ಕಿ ಮಾತನಾಡಿ, ಕೆಳಸ್ತರದ ಸಂಘಟನೆಯಿಂದ ಬಂದ ಸಂಸದ ವಿಶ್ವೇಶ್ವರ ಹೆಗಡೆ ಅವರು ಶಾಸಕರಾಗಿ, ಸಂಸದರಾಗಿ, ಸ್ಪೀಕರ್ ಆಗಿ, ಸಚಿವರಾಗಿ ಮಾದರಿ ಮೇಲ್ಪಂಕ್ತಿಯ ಕಾರ್ಯ ಮಾಡಿದ್ದಾರೆ. ಸಂಸದರಾಗಿ ವರ್ಷ ಪೂರೈಸಿದ ಕಾಗೇರಿಯವರು ಸಂಸದರ ಕಾರ್ಯಕ್ಷೇತ್ರದಲ್ಲಿ ಅನುಪಮ ಕಾರ್ಯ ಮಾಡುತ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ, ಬಿಎಸ್ಎನ್ಎಲ್, ಬೆಳೆ ವಿಮೆ ಸೇರಿದಂತೆ ಜನಪರ ಕಾಳಜಿಯ ಕಾರ್ಯ ಮಾಡಿದ್ದಾರೆ ಎಂದು ಹೇಳಿದರು.
ಸನ್ಮಾನ್ಯ ಕಾಗೇರಿಯವರು ವಿದ್ಯಾರ್ಥಿ ಜೀವನದಿಂದಲೇ ನಮ್ಮ ಪರಿವಾರ ಸಂಘಟನೆಯಾದಂಥ ABVPಯ ಕಾರ್ಯಕರ್ತರಾಗಿ ಸಮಾಜದಲ್ಲಿ ಅವರು ತೊಡಗಿಸ್ಕೊಂಡಂಥವ್ರು. ABVP ಕಾರ್ಯಕರ್ತರಾಗಿ ಅಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸಿ, ಆಮೇಲೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ, ನಂತರ ರಾಜ್ಯದ ಅನ್ಯಾನ್ಯ ಜವಾಬ್ದಾರಿಯನ್ನು ನಿರ್ವಹಿಸಿ, ಯಲ್ಲಾಪುರವನ್ನು ಒಳಗೊಂಡಂತೆ ಅಂಕೋಲ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 3 ವರ್ಷ 3 ಅವಧಿಗಳ ಕಾಲ ಶಾಸಕರಾಗಿ, Sirsi ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ 3 ಅವಧಿಗೆ ಶಾಸಕರಾಗಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ತಮ್ಮದೇ ಆದ ಅನುಭವದ ಮೇಲೆ ಮಾಡಿದ್ದಾರೆ.
ಈ ವೇಳೆ ಪ್ರಮುಖರಾದ ಆನಂದ್ ಸಾಲೇರ್, RD Janmane, Guruprasad Hegde, Usha Hegde, Sharmila Madangeri, Prashant Naik, Ramakant Naik, Subray Devadiga, Nagaraj Naik, Malatesh Hadimane, Ganapati Naik ಇತರರು ಇದ್ದರು. Nudisiri news desk, Sirsi.